ದೊಡ್ಡ ಶ್ರೀಮಂತ, ದೊಡ್ಡ ಧನಿಕ ವಿಶ್ವರಾಧ್ಯ ನಮ್ಮಿಂದಾನ, ಅದಕ್ಕೆ ನಾವೇ ನಿನಗೇನು ಬಿಟ್ಟು ಬಂದಂಗ ಅಂಜಂಗಿಲ್ಲ. ಎಷ್ಟಾದ್ರೂ ಕೂಡ ಅವನ ಆಶೀರ್ವಾದದಿಂದ ಅವನ ವಿಶ್ವರಾಧ್ಯರು ಕೊಡ್ತಾರೆ, ನಾವು ನಿಮ್ಗೆ ಮುಟ್ಟಿಸ್ತೀವಿ ಅನ್ನೋತಕ್ಕಂಥ ಭಾವ ನಿಮ್ಮಲ್ಲಿ ಬರಲಿ. ಈ ಎರಡಮಾಸಿಯ ಪವಿತ್ರವಾದಂಥ ದಿನ ರೈತರ ಹಬ್ಬ ಆದ ಬಳಿಕ ಎಲ್ಲ ರೈತರಿಗೂ ಕೂಡ ವಿಶ್ವಾರಾಧ್ಯರು ಸಂಜೀವಿನಿಯಾಗಿ ಕಾಪಾಡಲಿ ಅನ್ನತಕ್ಕಂಥ ವಿಚಾರವನ್ನು ತಿಳಿಸುತ್ತಾ, ಇಂಥ ಪವಿತ್ರವಾದಂಥ ಎರಡಮಾಸಿಯ ದಿನ ನೀವೆಲ್ಲರೂ ಕೂಡ ಸದ್ಗುರುವಿನ ಸಾನ್ನಿಧ್ಯದಲ್ಲಿ ಸಮಾವಿಲಿತಗೊಂಡಂಥವರಾಗಿದ್ದೀರಿ. ಇಷ್ಟು ತಂಡಿದ್ರೂ ಕೂಡ ಶಾಸ್ತ್ರಗಳಂದ್ರೆ ಯಪ್ಪ ತಂಡಿ ಭಾಳ ಹ್ಯಾಂಗ್ ಮಾಡಮ್ಮ ಅಂತ ತಿಳ್ಕೊಂಡಂದ್ರು, ತಂಡಿ ಇರಂಗ ಇರ್ತದಪ್ಪ, ನಮ್ಮದೇನ ನಡ್ಸಂಗ್ ನಡ್ಸಮ್ಮ ಅಂತ ತಿಳ್ಕೊಂಡು ಹೇಳಿದಂಥದ್ದಾಯ್ತು. ಸುಮ್ಮನೆ ನಾವು ಮತ್ತೆ ಮ್ಯಾಗ ಹೋಗಿ ಇವ್ರ ಭಾಷಣ ಮಾಡಿ ಅವ್ರ ಆಶೀರ್ವಚನ ಮಾಡಿ ಹೋಗಿ ಬರೋದ್ರಾಗ ತಡ ಆಗ್ತದ. ನಾವು ಮಾತಾಡಂಗ ಮಾತಾಡಮ್ಮ. ಪಾಪ ಎಲ್ಲೇನೋ ಕಲ್ಯಾಣ ಮಂಟಪ ಅದಾವ, ಸುಮಾರು ಎರಡು ಮೂರು ಕಲ್ಯಾಣ ಮಂಟಪ, ಅಲ್ಲಿ ಹೋಗಿ ಬೆಚ್ಚಗೆ ಮಲ್ಕೊಳ್ಳಿ ಅನ್ನತಕ್ಕಂಥ ವಿಚಾರಕ್ಕೆ ಅನುಗುಣವಾಗಿ ಜಲ್ದಿ ಮಾತಾಡಿದಂಥದ್ದಾಯ್ತು. ಮತ್ತು ನಮ್ಮ ಶಾಸ್ತ್ರಿಗಳವರು ನಿಮಗೆಲ್ಲರಿಗೂ ಮಾಹಿತಿ ಕೊಟ್ಟಂಗ ಬರುವ ಬುಧವಾರ ದಿವಸ ಬಸಮ್ಮ ತಾಯಿ ಅಂದ್ರೆ ವಿಶ್ವಾರಾಧ್ಯರ ಧರ್ಮ ಪತ್ನಿ ಬಸಮ್ಮ ತಾಯಿಯವರ ಜಾತ್ರಾ ಮಹೋತ್ಸವ ಆದ ನಂತರ ಜಾತ್ರಾ ಮಹೋತ್ಸವ ರಥೋತ್ಸವ ಆದ ನಂತರ ವಿಶ್ವರಾಧ್ಯ ಮುತ್ಯಂದು ಮತ್ತು ಬಸಮ್ಮ ಇದು ಲಗ್ನ ಮಾಡ್ತಾರ. ಅವೆಲ್ಲ ನಿಯಮಗಳನ್ನು ನೀವೆಲ್ಲರೂ ಕೂಡ ಬಂದು ವಿಶ್ವರಾಧ್ಯರ ಮತ್ತು ಬಸಮ್ಮ ತಾಯಿಯ ಕೃಪೆಗೆ ಪಾತ್ರರಾಗರಿ ಅನ್ನತಕ್ಕಂಥ ವಿಚಾರ ತಿಳಿಸುತ್ತಾ, ಇನ್ನು ಮುಂದಿನ ಜನವರಿ ಅಂದ್ರೆ ಈ ಮುಂದಿನ ಮಾಸ ಒಳಗೆ ಬರ್ತದನಂತೀನಿ, ಅದು ಜನವರಿ ಹೌದಲ್ಲ, ಜನವರಿ ಹದಿನೈದನೇ ತಾರೀಕು ಅಂದ್ರೆ ಎಲ್ಲ ಸಂಕ್ರಾಂತಿ ಅಂದ್ಗಳ ನಮ್ ನಮ್ ಎಲ್ಲರ ತಲೆಗೆ ಏನಿರ್ತದ, ಚೌದ ಜನವರಿ ಸಂಕ್ರಾಂತಿ, ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಅಂತ ತಿಳ್ಕೊಂಡಂತ್ರಿ. ಸಂಕ್ರಾಂತಿ ಹದಿನಾಲ್ಕನೇ ತಾರೀಕು ಇಲ್ಲ, ಅದು ಇದ್ರೂ ಕೂಡ ಅದು ಆಚರಣೆ ಮಾಡ್ಕೊಂಡು ಹೋಗಂತಾರೆ, ಅದು ಚೌದ ಜನವರಿ ಚೌದ ನಡೀತಿರ್ತದ. ಆದ್ರೆ ನೀವೆಲ್ಲರೂ ಏನ್ ಮಾಡ್ತೀರ, ಉತ್ತರಾಯಣ ಪುಣ್ಯಕಾಲ, ಅವರು ದಕ್ಷಿಣಾಯಣದಿಂದ ಉತ್ತರಾಯಣ ಭಗವಂತ ಹೆಂಗ ಸೂರ್ಯನ ಪ್ರಖರತೆ ಬದಲಾವಣೆ ಆಗ್ತದ ಈ ಧನುರ್ಮಾಸದ ಒಂದು ಸಂದರ್ಭದಲ್ಲಿ, ಅದು ಸಂದರ್ಭದಲ್ಲಿ ಬರತಕ್ಕಂಥ ಉತ್ತರಾಯಣ ಪುಣ್ಯಕಾಲ ಅದು ಎಂದು ಪ್ರವೇಶ ಆಗ್ತಂತ ಕೇಳಿದ್ರ ಹದಿನೈದನೇ ತಾರೀಕು ತನಕ ಬೆಳಿಗ್ಗೆ ಬಂದು ಮತ್ತು ಹದಿನೈದನೇ ತಾರೀಕು ಸಾಯಂಕಾಲವರೆಗೂ ಕೂಡ ಉತ್ತರಾಯಣ ಪುಣ್ಯಕಾಲ ಆಗ್ತದೆ. ಅಂತ ಒಂದು ಉತ್ತರಾಯಣ ಪುಣ್ಯಕಾಲದಲ್ಲಿ ನದಿ ಸ್ನಾನ ಮಾಡಬೇಕು. ನಾವು ನಂಬಿದಂತ ನಮ್ಮ ಗುರುಗಳ ಪಾದೋದಕವನ್ನು ಸ್ನಾನ ಮಾಡಿದ್ರೆ ನಮಗೆಲ್ಲರೂ ಕೂಡ ಮುಕ್ತಿ ಸಿಗ್ತದ, ಪಾಪ ಕರ್ಮಾದಿಗಳು ದೂರ ಆಗ್ತಾವಂತ ತಿಳ್ಕೊಂಡು ಮೊದಲಿಂದಲೂ ಕೂಡ ಪದ್ಧತಿ ಬರತಕ್ಕಂಥದ್ದಾಗ್ತದ. ಇಲ್ಲೇ ಸಮೀಪ ಭೀಮಾ ನದಿ ಅದ, ಅವತ್ತೆಲ್ಲರೂ ಕೂಡ ಬಂದು ವಿಶ್ವಾರಾಧ್ಯರ ದರ್ಶನ ಪಡ್ಕೊಂಡು ವಿಶ್ವಾರಾಧ್ಯನೊಂದಿಗೆ, ಯಾಕಂದ್ರೆ ಪಲ್ಲಕ್ಕಿ ತಗೊಂಡು ವಿಶ್ವಾರಾಧ್ಯರನ್ನ ಕರ್ಕೊಂಡು ಅವ್ರಿಗೂ ಕೂಡ ಗಂಗಾ ಸ್ನಾನ ಮಾಡಿಸಿ ನಮ್ಮೊಂದಿಗೆ ನಾವು ನೀವು ಎಲ್ಲರೂ ಕೂಡಿ ಅಲ್ಲಿ ಗುರುನಾಥನ ಸಾನ್ನಿಧ್ಯದಲ್ಲಿ ಸ್ನಾನ ಮಾಡಿ ವಿಶ್ವಾರಾಧ್ಯರ ದರ್ಶನಾಶೀರ್ವಾದಗಳನ್ನು ಪಡ್ಕೊಂಡು ಪ್ರಸಾದ ಸೇವಿಸಿಕೊಂಡು ಮತ್ತೆ ನಮ್ಮ ಯಥಾ ರೀತಿಯಾಗಿ ಜೀವನ ಸಾಗಿಸೋಣ ಎನ್ನುವಂಥ ವಿಚಾರ ತಿಳಿಸುತ್ತಾ, ಈ ಸಂದರ್ಭದಲ್ಲಿರೋ ಉಪಸ್ಥಿತರಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಸದ್ಗುರು ಸಮರ್ಥ ವಿಶ್ವಾರಾಧ್ಯರು ಬಗಳಾಂಬಿಕಾ ತಾಯಿ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ, ಸಕಲ ಸಂಪತ್ತೆಲ್ಲವನ್ನೂ ಕೂಡ ಕೊಟ್ಟು ಕರುಣಿಸಿ ಕಾಪಾಡಲಿ ಅಂತ ತಿಳ್ಕೊಂಡು ಹೇಳೋದಕ್ಕಿಂತ ಪೂರ್ವದಲ್ಲಿ ಇದು ಭಜನಾ ಅನ್ನುವಂಥದ್ದು. ಯಾಕಂದ್ರೆ ಈ ಮಠದಾಗ ಬೆಳ್ಳಂ ಬೆಳವರು ಕೂಡ ಭಜನೆ ಮಾಡಬೇಕಂತ ತಿಳ್ಕೊಂಡು ಸುಮಾರು ವರ್ಷಗಳಿಂದ ಈ ಸಂಪ್ರದಾಯದಲ್ಲಿ ಭಜನೆ ಬಹಳ ಮಹತ್ವದ್ದದ. ಆದ್ರೂ ಕೂಡ ಒಟ್ಟಿನ್ಯಾಗ ಮಾಡ್ತಾರಪ್ಪ ಅಂತ ತಿಳ್ಕೊಂಡಂದ್ರೆ ನಾವು ಮಾತಂದಿರ್ಬೇಕು, ಒಟ್ಟಿನ್ಯಾಗ ಮಾಡ್ತಂದ್ರೆ ಅವ್ರು ಮಾಡ್ತಾರಂತ ಇವ್ರು ಬಿಡು, ಇವ್ರು ಮಾಡ್ತಾರಂತ ಅವ್ರು ಬಿಡು. ಅದಕ್ಕೆ ನಾವೇನು ಹೇಳಿದೆವು, ವರ್ಷದ ಹನ್ನೆರಡು ತಿಂಗಳಲ್ಲಿ ಪ್ರತಿಯೊಂದೊಂದು ಅಮಾಸಿಗೆ ಯಾರ್ಯಾರು ಸೇವಾ ಬಂದು ಮುಟ್ಟಿಸ್ರಪ್ಪ, ಅದು ಖಂಡಿತನೇ ಇರ್ಬೇಕದು. ಈ ಈ ವರ್ಷಿಗೆ ಎಳಮಾಸಿಗೆ ಬಂದಿನಿ ಮುಂದಿನ ವರ್ಷ ಇಲ್ಲ ಅಂತಲ್ಲ, ಆಯ್ತು ಎಳಮಾಸಿ ಈ ಅಮಾಸಿ ಭಜನಿ ಬಂದಂಥವ್ರಿಗೆ ಕೊಳ್ಳ ಕಟ್ಟಿದಂಗಿದು. ವರ್ಷ ವರ್ಷದ ಹನ್ನೊಂದು ತಿಂಗಳು ನೀವು ಯಾಕಡೆನ ಹಾರ್ಯಾಡ್ರಿ, ಈ ತಿಂಗಳು ಮಾತ್ರ ಬಂದು ಇಲ್ಲಿ ಭಜನಾ ಸೇವೆ ಮಾಡಬೇಕು. ಅದು ನೇರವಾಗಿ ವಿಶ್ವಾರಾಧ್ಯನ ಪಾದಕ್ಕೆ ಸಲ್ಲುವಂಥದ್ದು. ಯಾಕಂದ್ರೆ ವಿಶ್ವಾರಾಧ್ಯನ ಪೂರ್ವದಲ್ಲಿ ಹೇಳಿದೆ, ವಿಶ್ವಾರಾಧ್ಯರು ಮತ್ತು ಆ ಭಜನೆ ಸಂಪ್ರದಾಯಕ್ಕೂ ಅನ್ಯೋನ್ಯವಾದಂತಹ ಸಂಬಂಧ ಅದ. ಆ ಸಂಬಂಧ ನಿರಂತರವಾಗಿ ನಡೆದುಕೊಂಡು ಹೋಗಬೇಕೆನ್ನತಕ್ಕಂಥ ಉದ್ದೇಶ ಇಟ್ಟುಕೊಂಡನೆ ಈ ಭಜನೆಗೆ ಬಹಳ ಮಹತ್ವವನ್ನು ನಮ್ಮ ಮಠದಲ್ಲಿ ಕೊಡತಕ್ಕಂಥದ್ದಾಗ್ತದೆ. ನಮ್ಮ ಈಜೇರಿಯ ಅಲ್ಲಿಂದ ಬಂದಾರ ನಮ್ಮ ದೇವಣ್ಣ ಸರ್ಕಾರ, ಅವ್ರಿಗೆ ಯಾರೋ ಹೇಳಿದ್ರು ನಮ್ಮ ಮಹೇಶ್ ಮತ್ತೆ, ಏ ನಿಮ್ಮದು ನಾಗರಮಾಸಿಗೆ ಇರ್ತಲ್ರಿ, ಇವಾಗ ಯಾಕೆ ಬಂದ್ರಿ ಅಂತೇಳಿ. ಅವಂದ ನಾಗರಮಾಸಿ ದಿನ ಪಾದಯಾತ್ರೆ ಇರ್ತಪ್ಪ, ಹೊಸ ಮಂದಿ ನಾವು ನೀವು ಕೂಡಿ ಹಾರಾಡ್ಕೊಂತ ಪಾದಯಾತ್ರೆ ನಡ್ಕೊಂತ ಬರೋದಿರ್ತದ, ಇಲ್ಲಿಗೆ ಬಂದು ಬೆಳಿಗ್ಗೆ ಮುಟ್ತಾರೆ, ನಮಗೇನು ಭಜನೆ ಮಾಡೋ ಟೈಮ್ ಸಿಗುತ್ತೆ ಅಂತ ತಿಳ್ಕೊಂಡು ಇವತ್ತು ಭಜನೆ ಮಾಡಿ ಹೋಗ್ತೀವಿ, ಮತ್ತೆ ಅವಾಗ ಭಜನೆ ಮಾಡಂಗ್ ಮಾಡಮ್ಮ ಅಂತ ತಿಳ್ಕೊಂಡು ಹೇಳಿದ್ರು. ನಮ್ಮ ಆಂಜನೇಯ ಶರಣನು ಕೂಡ ಎಲ್ಲ ತಮ್ಮ ಬಳಗದವ್ರನ್ನ ಕರ್ಕೊಂಡು ಅರಕೇರಿಯವ್ರನ್ನ, ಕಾಟಂದೇರಹಳ್ಳಿಯನ್ನು, ಮತ್ತ ಮತ್ತೆ ಬೆಳಗುಂಪಿಯವರು ಎಲ್ಲರನ್ನ ಕರ್ಕೊಂಡು ಬಂದಾರ. ಒಟ್ಟಾರೆ ಎಲ್ಲರೂ ಕೂಡಿ ಭಜನೆ ಮಾಡಿ ನಿಮ್ಮ ಭಜನೆ ನಾವು ಕೇಳಿದಂಗಾಯ್ತು, ನಮ್ಮ ಮಾತು ನೀವು ಕೇಳಿದಂಗಾಯ್ತು, ನಮ್ಮಿಬ್ಬರು ಮಾತು ವಿಶ್ವರಾಜನ ಪಾದಕ್ಕೆ ಮುಟ್ಟಿದ್ವು ಅನ್ನುವಂಥ ವಿಚಾರ ತಿಳಿಸುವಂತ ನಿಮ್ಮ ಸೇವೆ ನಿರಂತರವಾಗಿ ನೀಡಲಿ. ನಿಮ್ಮೆಲ್ಲರೂ ಕೂಡ ವಿಶ್ವರಾಜ ಮತ್ತೆ ಬಗಳಾಂಬಿಕಾ ತಾಯಿ ಕಾಪಾಡಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಪುಣ್ಯಾತ್ಮನಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ವಿಷಯಕ್ಕೆ ಮಂಗಲ ಕೋರ.
ಪೂಜ್ಯರ ಪವಿತ್ರವಾದ.